ಈ ಅಷ್ಟಶನೇಶ್ವರ ದೇವಸ್ಥಾನದಲ್ಲಿ ಒಮ್ಮೆ ನೀವು ದೃಷ್ಟಿ ತಡೆ ಒಡಿಸೋದ್ರಿಂದ ಎಂಥದ್ದೇ ಕೆಟ್ಟ ಕಣ್ಣ ದೃಷ್ಟಿ, ಮಾಟ ಮಂತ್ರ, ಪ್ರೇತ ಬಾಧೆಗಳು ಇದ್ರೂ ನಿವಾರಣೆ ಆಗುತ್ತದೆ. ಜೊತೆಗೆ ಇಲ್ಲಿ ಶನೇಶ್ವರ ದೇವರನ್ನು ಪ್ರಾರ್ಥನೆ ಮಾಡಿ ಕಪ್ಪು ತೆಂಗಿನಕಾಯಿಯನ್ನು 9 ಪ್ರದಕ್ಷಿಣೆ ಹಾಕಿ ಕಟ್ಟೋದ್ರಿಂದ ನಾವು ಬೇಡಿದ ಕೆಲಸ 100% ನೆರವೇರುತ್ತದೆ. ಇನ್ನು ಯಾರ ಬಳಿಯೂ ಹೇಳೋಕಾಗದೇ ಇರೋ ಗುಪ್ತ ಸಮಸ್ಯೆಗಳನ್ನ ಇಲ್ಲಿ ಕೊಡುವ ತಾಮ್ರದ ಹಾಳೆಯ ಮೇಲೆ ಬರೆದು ಈ ಮರಕ್ಕೆ ಹೊಡೆದು ಹೋಗೋದ್ರಿಂದ ಆ ಕೆಲಸ 100ಕ್ಕೆ 100ರಷ್ಟು ಈಡೇರೋದ್ರಲ್ಲಿ ಡೌಟೇ ಇಲ್ಲ. ಅಲ್ಲದೆ ದೆವ್ವಭೂತ ಕಾಟ ಇದ್ರೆ ಈ ಕ್ಷೇತ್ರದಲ್ಲಿ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ. ಅಷ್ಟೇ ಅಲ್ಲದೆ ಮನೆ ಕಟ್ಟೋಕೆ ಪ್ರಯತ್ನ ಮಾಡಿ ವಿಫಲ ಆಗಿರೋರ್ಗೆ ಈ ದೇವಸ್ಥಾನದಲ್ಲಿ ಇಟ್ಟಿಗೆ ಕೊಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಆದಷ್ಟು ಬೇಗ ಮನೆ ಕಟ್ಟುವ ಯೋಗ ಕೂಡಿ ಬರುತ್ತದೆ. ಇಷ್ಟೆಲ್ಲ ವಿಶೇಷ ಇರೋ ಈ ದೇವಸ್ಥಾನ ಯಾವುದು ಅಂದರೆ ಶ್ರೀ ಅಷ್ಟಶನೇಶ್ವರ ದೇವಸ್ಥಾನ, ಪಂಚಾಕ್ಷಿಪುರಂ, ಹೊಸೂರು, ತಮಿಳುನಾಡು.
ನಮ್ಮದು ರೈತರು ನಾವು. ತೋಟಗಳ ಸಮಾಚಾರ ಒಳ್ಳೇದು ಮಾಡಲಿ ಅಂತ ಬಂದಿದ್ರಿ ಮೇಡಮ್.
ಬೆಳೆ ಎಲ್ಲ ಚೆನ್ನಾಗಿ ಬರ್ಲಿ ಅಂತ ಬೇಡ್ಕೊಂಡು ಬಂದಿದ್ದೀರಾ.
ಬರ್ಲಿ ಅಂತ
ಓಕೆ ಸರ್, ಇಲ್ಲಿ ಬಂದು ತಡೆ ಓಡಿಸಿದ್ರಾ?
ಹಾಂ, ಹೊಡ್ಸ್ರಿ ಮೇಡಮ್.
ಏನಾರು ಹಣ ಹೆಚ್ಚಿಗೆ ತಗೊಳ್ಳೋದು?
ಅದೆಲ್ಲ ಏನೂ ಇಲ್ಲ ಮೇಡಮ್, ನಾವು ಎಷ್ಟು ಕೊಟ್ಟರೆ ಅಷ್ಟೇ, ಅದೆಲ್ಲ ಅವ್ರು ಕೇಳೋದಿಲ್ಲ.
ಏನ್ ಅನ್ನಿಸ್ತು ಅಲ್ಲಿ ತಡೆ ಓಡಿಸಿದಾಗ?
ಇನ್ನೂ ಒಂದು ದೃಷ್ಟಿ ತೆಗಿಯೋಣ ಅಂತ ಪ್ರಾರ್ಥನೆ ಮಾಡಿದ್ದೀರಿ ದೇವ್ರನ್ನ.
ಓಕೆ, ಶನಿದೇವ್ರ ಬಗ್ಗೆ ಏನ್ ಅನ್ಸುತ್ತೆ ಸರ್? ಎಷ್ಟು ನಂಬಿಕೆ ಇದೆ ನಿಮ್ಗೆ?
ನಂಬಿಕೆನೇ ಮೇಡಮ್, ದೇವರಂದ್ರೆ ನಂಬಿಕೆನೇ. ಭಾಳ ಇದು ಒಳ್ಳೇದು ಮಾಡ್ತಾರೆ ಅಂತ ನಂಬಿಕೆ ಐತೆ.